ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ ಒಂದು. ಪ್ರಶ್ನೆ ಸಂಖ್ಯೆ ಏಳು. ಒಂದು ಮೊತ್ತವು ಹತ್ತು ವರ್ಷಗಳಲ್ಲಿ ದ್ವಿಗುಣ ಹೊಂದಿದರೆ ವಾರ್ಷಿಕ ಬಡ್ಡಿಯ ದರವೆಷ್ಟು ಅಂತ ಕೇಳಿದ್ದಾರೆ. ಅಂದರೆ ಒಂದು ಮೊತ್ತ ಎಷ್ಟು ಅಷ್ಟು ಮೊತ್ತ ಇಟ್ಟಿದ್ದೀವಿ ಆಯಿತಾ, ಎಷ್ಟು ಅಂತ ಗೊತ್ತಿಲ್ಲ. ಹತ್ತು ವರ್ಷಕ್ಕೆ ಅದು ನಾವು ಎಷ್ಟು ಇಟ್ಟಿದ್ದೀವಿ ಅದರ ಡಬಲ್ ಆಗುತ್ತೆ, ಅಂದರೆ ದ್ವಿಗುಣ ಆಗುತ್ತೆ ಆಯಿತಾ. ಹೊಂದಿದರೆ ವರ್ಷಕ್ಕೆ ಬಡ್ಡಿ ಎಷ್ಟು ಅಂತ, ಬಡ್ಡಿಯ ದರವೆಷ್ಟು ಅಂತ ಹೇಳಿದೆ. ಆಪ್ಷನ್ಸ್ ಎ ಅದರದ್ದು ಉತ್ತರ ಹತ್ತು ಪರ್ಸೆಂಟ್, ಆಪ್ಷನ್ ಬಿ ಇಪ್ಪತ್ತು ಪರ್ಸೆಂಟು, ಆಪ್ಷನ್ ಸಿ ಐವತ್ತು ಪರ್ಸೆಂಟು, ಆಪ್ಷನ್ ಡಿ ನೂರು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಇವಾಗ ನಾವೇನು ಮಾಡೋಣ, ಇಲ್ಲಿ ಒಂದು ಮೊತ್ತ ಅಲ್ವಾ, ಎಷ್ಟು ಮೊತ್ತ ಅಂತ ಇಲ್ಲ, ನಾನು ಸುಮ್ಮನೆ ಒಂದು ನೂರು ರೂಪಾಯಿ ಅಂತ ಹಾಕ್ತೇನೆ, ಗೊತ್ತಾಯ್ತಲ್ಲ. ಇದು ಅಸಲು, ಅಸಲು ಅಂದರೆ ಪ್ರಿನ್ಸಿಪಲ್ ಆಯಿತಾ. ಸೊ ಅದಕ್ಕೆ ಪಿ ಅಂತ ಕಾಲ್ ಮಾಡೋಣ, ಅಸಲು. ಓಕೆ, ನೂರು ರೂಪಾಯಿ. ಇದು ಹತ್ತು ವರ್ಷಕ್ಕೆ ಅಂದರೆ ಅದು ಟೈಮ್, ಟೈಮ್ ಎಷ್ಟಾಗತ್ತೆ, ಹತ್ತು ವರ್ಷ, ಟೆನ್ ಇಯರ್ಸ್. ಓಕೆ, ಹತ್ತು ವರ್ಷ. ಇದು ಹತ್ತು ವರ್ಷಕ್ಕೆ ದ್ವಿಗುಣ ಆಗುತ್ತಂತೆ, ಅಂದರೆ ನೂರು ರೂಪಾಯಿ ಇಟ್ಟಿರೋದು ಇನ್ನೂರು ರೂಪಾಯಿ ಆಗತ್ತೆ. ಓಕೆ, ಸೊ ನಮಗೆ ಆರ್ ಅಂತ ಹೇಳಿದ್ರೆ ರೇಟ್ ಆಫ್ ಇಂಟ್ರೆಸ್ಟ್, I ಅಂದರೆ ಇಂಟ್ರೆಸ್ಟ್, ಗೊತ್ತಾಯ್ತಲ್ಲ. ರೇಟ್ ಆಫ್ ಇಂಟ್ರೆಸ್ಟದು ಎಷ್ಟು ಅಂತ. ಇದು ಹತ್ತು ವರ್ಷಕ್ಕೆ ನೂರು ರೂಪಾಯಿ ಇಟ್ಟಿರೋದು, ಇವಾಗ ನೂರು ರೂಪಾಯಿ ಇಟ್ಟಿರೋದು ಹತ್ತು ವರ್ಷಕ್ಕೆ ಅದು ಇನ್ನೂರು ರೂಪಾಯಿ ಆಗುತ್ತೆ. ಅಂದರೆ ಎಷ್ಟು ಎಕ್ಸ್ಟ್ರಾ ನಮಗೆ ಸಿಕ್ತು, ನೂರು ರೂಪಾಯಿ ಎಕ್ಸ್ಟ್ರಾ ಸಿಕ್ಕಿದೆ. ನೂರು ರೂಪಾಯಿ ಇಟ್ಟಿದೆ ಆ್ಯಕ್ಚುಲಿ, ಒಟ್ಟಿಗೆ ಅವರು ಎಷ್ಟು ಕೊಡ್ತಾರೆ, ಇನ್ನೂರು ರೂಪಾಯಿ ಕೊಡ್ತಾರೆ, ಅಂದರೆ ನೂರು ರೂಪಾಯಿ ಎಕ್ಸ್ಟ್ರಾ ಸಿಕ್ತು ಅಲ್ವಾ. ಅಲ್ಲಿಗೆ ಇಂಟ್ರೆಸ್ಟ್ ನಮಗೆ ಎಷ್ಟು ಬಂತು, ನೂರು ರೂಪಾಯಿ ಬಂದಿದೆ, ಗೊತ್ತಾಯ್ತಲ್ಲ. ಇಂಟ್ರೆಸ್ಟ್ ಈಗ ನೂರು ರೂಪಾಯಿ ಇಟ್ಟಿದ್ದು ನೂರು ರೂಪಾಯಿ ಇಂಟ್ರೆಸ್ಟ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ. ರೇಟ್ ಆಫ್ ಇಂಟ್ರೆಸ್ಟ್, ಬಡ್ಡಿಯ ದರ, ಅದನ್ನು ಕಂಡುಹಿಡಿಬೇಕು, ಅದನ್ನು ಫೈಂಡ್ ಔಟ್ ಮಾಡಬೇಕಾಯ್ತಾ. ಸೊ ಫಾರ್ಮುಲಾ ಗೊತ್ತಿದೆ, I equal to P T R divided by hundred ಅಂತ.
ಇದು ಫಾರ್ಮುಲಾ, ಸೂತ್ರ ಗೊತ್ತಾಯ್ತಲ್ಲ. ಐ ಅಂದರೆ ಎಷ್ಟು? ನೂರು. ಈಕ್ವಲ್ ಟು ಪಿ ಅಂದರೆ ಎಷ್ಟು? ಅಸಲು. ಐ ಅಂದರೆ ಸರಳ ಬಡ್ಡಿ ಅಥವಾ ಬಡ್ಡಿ, ಗೊತ್ತಾಯ್ತಲ್ಲ, ಅದು ನೂರು ರೂಪಾಯಿ. ಪಿ ಅಂದರೆ ಅಸಲು ನೂರು ರೂಪಾಯಿ. ಟಿ ಅಂದರೆ ಟೈಮ್, ಕಾಲ ಹತ್ತು ವರ್ಷ. ರೇಟ್ ಆಫ್ ಇಂಟ್ರೆಸ್ಟನ್ನು ನಾವು ಫೈಂಡ್ ಔಟ್ ಮಾಡಬೇಕು, ಬಡ್ಡಿಯ ದರನ. ಇಲ್ಲಿ ನೂರು ಇದೆಯಲ್ಲ, ಅದನ್ನು ಹಾಗೆ ಬರಿಬೇಕು. ಈ ನೂರಕ್ಕೆ ನೂರು ಕ್ಯಾನ್ಸಲ್ ಆಗ್ತದೆ ಇದು, ಗೊತ್ತಾಯ್ತಲ್ಲ. ನೂರು ಈಕ್ವಲ್ ಟು ಹತ್ತು ಆರು, ಟೆನ್ ಇಂಟು ಆರ್ ಅಂತ. ಇದನ್ನು ಈ ಕಡೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಆರ್ ಈಕ್ವಲ್ ಟು ನೂರು ಡಿವೈಡೆಡ್ ಬೈ ಹತ್ತು. ಸೊ ಆರ್ ಅಂತ ಹೇಳಿದ್ರೆ ಬಡ್ಡಿಯ ದರ. ಓಕೆ, ಸೊ ಇಲ್ಲಿ ಒನ್ ಝೀರೋಗೆ ಒನ್ ಝೀರೋ ಕ್ಯಾನ್ಸಲ್ ಆಯಿತು, ಅಥವಾ ಹತ್ತು ಒಂದ್ಲಿ ಹತ್ತು, ಹತ್ತು ಹತ್ತಲಿ ನೂರು ಅಂತ ಆಗುತ್ತೆ. ಸೊ ಅಲ್ಲಿಗೆ ಟೆನ್ ಪರ್ಸೆಂಟ್, ಹತ್ತು ಪರ್ಸೆಂಟ್ ಬಡ್ಡಿಯ ದರ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಅಂತ ಹೇಳಿದ್ರೆ ಟೆನ್ ಪರ್ಸೆಂಟ್. ಸೊ ಪಿ ಅಂತ ಹೇಳಿದ್ರೆ ಪ್ರಿನ್ಸಿಪಲ್ ಅಸಲು, ಇದು ಅಸಲು ನೂರು ರೂಪಾಯಿ. ಟೈಮ್ ಕಾಲ ಎಷ್ಟು? ಹತ್ತು ವರ್ಷ. ನಾವಿವಾಗ ನೂರು ರೂಪಾಯಿ ಇಟ್ಟಿದ್ದೀವಿ, ಹತ್ತು ವರ್ಷ ತನಕ ಎಷ್ಟಾಗುತ್ತೆ ಅಂದರೆ ಅದು ದ್ವಿಗುಣ ಆಗುತ್ತೆ, ಅಂದರೆ ನೂರು ಇರೋದು ಇನ್ನೂರು ಆಗುತ್ತೆ. ಅಂದರೆ ಬಡ್ಡಿ ಎಷ್ಟು ನಮಗೆ ಸಿಕ್ತು ಅಂದರೆ ನೂರು ರೂಪಾಯಿ ಸಿಕ್ತು. ಅಲ್ಲಿಗೆ ಹಣ್ ಇಂಟ್ರೆಸ್ಟ್ ಸರಳ ಬಡ್ಡಿ ಅಥವಾ ಬಡ್ಡಿ ನೂರು ರೂಪಾಯಿ ಸಿಕ್ಕಿದೆ, ನೂರು ರೂಪಾಯಿಗೆ ನೂರು ರೂಪಾಯಿ ಸಿಕ್ಕಿದೆ ಹತ್ತು ವರ್ಷದ್ದು. ಹಾಗಾದರೆ ಸರ ಬಡ್ಡಿಯ ದರನ ಫೈಂಡ್ ಔಟ್ ಮಾಡಬೇಕು, ರೇಟ್ ಆಫ್ ಇಂಟ್ರೆಸ್ಟನ್ನು ಫೈಂಡ್ ಔಟ್ ಮಾಡಬೇಕು. ಸೊ ಫಾರ್ಮುಲಾ ಏನು ಅಥವಾ ಸೂತ್ರ ಏನು? I equal to P T R divided by hundred ಅಂತ. ಸಬ್ಸ್ಟಿಟ್ಯೂಷನ್ ಮಾಡಿ ಇದನ್ನೆಲ್ಲ ಇಲ್ಲಿ ಹಾಕಿ ಕ್ಯಾಲ್ಕುಲೇಷನ್ ಮಾಡಿದರೆ ಹತ್ತು ಪರ್ಸೆಂಟ್ ಬಡ್ಡಿಯ ದರ ಈಸ್ ಹತ್ತು percent. Okay, thank you so much.